ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಆವರಣದಲ್ಲಿ ಕೃಷಿ ಮೇಳ 2024 ಇದೇ ಡಿಸೆಂಬರ್ 7, 8 ಮತ್ತು 9 3 ದಿನಗಳ ಕಾಲ ನಮ್ಮ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕೃಷಿ ಮೇಳದ ಧ್ಯೇಯವಾಕ್ಯ ಅಂತಂದರೆ ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎನ್ನುವ ಶೀರ್ಷಿಕೆಯಡಿ ಈ ವರ್ಷದ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಲಾಭವನ್ನು ಎಲ್ಲ ಸಮಸ್ತ ನಾಗರಿಕರು ಮತ್ತು ರೈತಾಪಿಗಳು ಮತ್ತು ವಿದ್ಯಾರ್ಥಿಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮತ್ತು ನಾವು ತಮ್ಮ ಸಹಕಾರ ಬಹಳ ಮುಖ್ಯವಾಗಿ, ಯಾಕಂದರೆ.
ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯಾದ ಶ್ರೀಮಠ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಹರೇಟನೂರು ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮಕ್ಕೆ ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ.ಪುಟ್ಟಮಾದಯ್ಯ ಭೇಟಿ ನೀಡಿ ಆತ್ಮೀಯವಾಗಿ ಭಾವನಾತ್ಮಕದಿಂದ ಎಲ್ಲಾ ವೃದ್ಧರ ಹಾಗೂ ವಯಸ್ಕರ ಬುದ್ಧಿಮಾಂದ್ಯರ ಯೋಗಕ್ಷೇಮವನ್ನು ವಿಚಾರಿಸಿ, ಆಶ್ರಮದ ಎಲ್ಲಾ ಕೋಣೆಗಳನ್ನು ವೀಕ್ಷಿಸಿ, ಆಶ್ರಮದ ದಾಖಲೆಗಳನ್ನು ಪರಿಶೀಲಿಸಿ ಹಣ್ಣು ಹಂಪಲುಗಳನ್ನು ವಿತರಿಸಿದರು. ಈ ಸಮಯದಲ್ಲಿ ಆಶ್ರಮದ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ.ಪುಟ್ಟಮಾದಯ್ಯ ಅವರಿಗೆ ಸನ್ಮಾನಿಸಿ ಗೌರವಿಸಿ ಮಹಾತ್ಮ ಗಾಂಧಿಯ ಭಾವಚಿತ್ರವನ್ನು ನೆನಪಿನ ಕಾಣಿಕೆಯಾಗಿ ವಿತರಿಸಲಾಯಿತು.
ಫಸ್ಟ್ ಅದಕ್ಕೆ ಈಗ ಅಪ್ಲೈ ಮಾಡಿ ಸರ್. ಮೊನ್ನೆ ಎಲ್ಲ ನಮ್ಮ ಪ್ರೋಟೋಕಾಲ್ ಪ್ರಕಾರ, ಒಂದು ಚೆಕ್ ಲಿಸ್ಟ್ ಪ್ರಕಾರ ಏನೇನು ಬೇಕೆಲ್ಲ ಮಾಹಿತಿ ಹಚ್ಚಿ ಕೊಟ್ಟಿವಿ ಸರ್. ಮೊನ್ನೆ DWD madam visit ಮಾಡಿ ಹೋಗ್ಯಾರ ಸರ್. ಸೋಮವಾರ ಬಂದಿದ್ರು ಸರ್. ಸೊ ಎಲ್ಲ ನಮ್ಮ ದಾರಿಗೆ
ಯಾವಾಗ ಮೀಟಿಂಗ್ ಇದೆ ನಂಗೆ ಹೇಳಿ.
ಹ್ಞೂ
ಮೀಟಿಂಗ್ ಆಗುತ್ತೆ, ನಾನು ಕೊಡ್ತೀನಿ, ತಿಳಿಸಿ.
DC committee decide ಆಗುತ್ತೆ sir.
ಇದೊಂದು ಲೆಟರ್ ಕೂಡ DC Meeting DC ಹೇಳ್ತೀನಿ.
ಹ್ಞೂ ಸರ್, ನಿಮ್ಮ ಕಡೆ.
ಇದೊಂದು ಲೆಟರ್ ಕೂಡ.
ಈ ಸಮಯದಲ್ಲಿ ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ.ಪುಟ್ಟಮಾದಯ್ಯ ಮಾತನಾಡಿ, ಕಾರುಣ್ಯಾಶ್ರಮದ ಮಾನವ ಸೇವೆ ಮತ್ತು ಮಾನಸಿಕ ಹಾಗೂ ದೈಹಿಕ ಅಂಗವಿಕಲರ ಸೇವೆ ಅಸದೃಶ್ಯವಾಗಿದೆ. ಇಂತಹ ಅತ್ಯದ್ಭುತ ಸೇವೆಗೆ ಮುಂದಾದ ಕಾರುಣ್ಯ ಆಶ್ರಮವು ಕರುನಾಡಿನ ಅವಿಭಕ್ತ ಕುಟುಂಬವಾಗಿದೆ. ಇಂತಹ ಪ್ರಾಮಾಣಿಕ ಸಂಸ್ಥೆಗೆ ಸಹಾಯ ಸಹಕಾರ ಮಾಡುತ್ತಿರುವ ದಾನಿಗಳು ಪುಣ್ಯವಂತರು. ನಮ್ಮ ಭಾರತೀಯ ಸಂಸ್ಕೃತಿ ಸಂಪ್ರದಾಯ ಪರಂಪರೆಯನ್ನು ಉಳಿಸುವ ನಿಟ್ಟಿನಲ್ಲಿ ಕಾರುಣ್ಯ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ನಮ್ಮ ಇಲಾಖೆಯಿಂದ ಯಾವುದೇ ರೀತಿಯ ಸಹಾಯ ಸಹಕಾರ ನಿರಂತರವಾಗಿ ಕಾರುಣ್ಯಾಶ್ರಮಕ್ಕೆ ದೊರೆಯುತ್ತದೆ. ಈ ಕಾರುಣ್ಯ ಸಂಸ್ಥೆಯು ಬರೀ ವೃದ್ಧಾಶ್ರಮ ನಡೆಸುವುದಲ್ಲದೆ ಸಮಾಜದಲ್ಲಿನ ನಾಗರಿಕರುಗಳಿಗೆ, ವಿದ್ಯಾರ್ಥಿಗಳಿಗೆ ಹೆತ್ತವರನ್ನು ಮಕ್ಕಳಾದವರು ಪಾಲನೆ ಮಾಡಬೇಕೆನ್ನುವ ಜಾಗೃತಿ ಅತ್ಯಂತ ವಿಶೇಷವಾಗಿದೆ. ಕಾರುಣ್ಯಾಶ್ರಮದ ಕಾರ್ಯವೈಖರಿ ಪ್ರಾಮಾಣಿಕ ನಿಷ್ಠೆಯ ಮೂಲಕ ನಡೆಯುತ್ತಿದೆ. ನೊಂದ ಜೀವಿಗಳ ನಾಡಿ ಮಿಡಿತವಾಗಿ ನಿಸ್ವಾರ್ಥದ ಪ್ರಯಾಣದಲ್ಲಿ ಕಾರುಣ್ಯ ಕುಟುಂಬ ಸಾಗುತ್ತಿದೆ ಎಂದು ಭಾವನಾತ್ಮಕ ಮಾತನಾಡಿ ಸೇವೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತಪಡಿಸಿದರು.
ಶರೀರ ಮನಸ್ಸು ತುಂಬ ಚೆನ್ನಾಗಿರೋರಿಗೆ ಸೇವೆ ಮಾಡೋದು ಬೇರೆ ವಿಚಾರ. ಬಟ್ ಇದ್ರ ಸಮತೋಲನ ಕಳ್ಕೊಂಡಂಥವ್ರಿಗೆ ಸೇವೆ ಮಾಡೋದು ತುಂಬ ಕಷ್ಟ.
ಆ ಒಂದು ಕೆಲಸನ ಈ ಕಾರುಣ್ಯ ಸಂಸ್ಥೆಯವರು ಕಳೆದ 6 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಹೇಳಿದಾಗ ಇದರ ಸಂಖ್ಯೆ ಜಾಸ್ತಿ ಆಗದೆ ಹೋಗಲಿ, ಮಕ್ಕಳು ತಮ್ಮ ವೃದ್ಧ ತಂದೆ ತಾಯಿಗಳನ್ನ, ಬಂಧು ಬಾಂಧವ್ರನ್ನ ಹೊರ ಹಾಕದೆ ಅವ್ರ ಯೋಗಕ್ಷೇಮ ನೋಡ್ಕೊಳ್ಳಿ ಅನ್ನೋದು ನಂದು ಕೂಡ ಆಸೆ, ಅಭಿಲಾಷೆ. ಆಗಲಿ, ಒಳ್ಳೇದಾಗಲಿ. ನಮ್ಮ ಕೈಲೇನಾದರೂ ಸಣ್ಣ ಪುಟ್ಟ ಸಹಾಯ ಮಾಡೋಕ್ಕಾದ್ರೆ ಖಂಡಿತ ಮಾಡ್ತೀವಿ. ಮತ್ತು DC ಅವ್ರಿಗೂ ಕೂಡ ಈಗಲೇ ಮಾತಾಡ್ತೀನಿ.
ಈ ಸಮಯದಲ್ಲಿ ಸಿಂಧನೂರು ನಗರ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐಗಳಾದ ವೆಂಕಟೇಶ್ ಚೌಹಾಣ್, ಆಶ್ರಮದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸವ ಸ್ವಾಮಿ ಹಿರೇಮಠ, ಆಡಳಿತಾಧಿಕಾರಿಗಳಾದ ಅವಿನಾಶ್ ದೇಶಪಾಂಡೆ, ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದ ಹಾಗೂ ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಅಶೋಕ್ ನಲ್ಲ, ಆಶ್ರಮದ ಸಿಬ್ಬಂದಿಗಳಾದ ಸುಜಾತ ಹಿರೇಮಠ, ಶರಣಮ್ಮ, ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ, ನಾಗರತ್ನಮ್ಮ ಹಾಗೂ ಅನೇಕರು ಉಪಸ್ಥಿತರಿದ್ದರು.